ಮತ್ತು ಸಮಾಜ ಸೇವಕರಾಗಿ ಸೇವೆ ಸಲ್ಲಿಸುವಂಥ ಒಂದು ಉತ್ತಮ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿರ್ತಕ್ಕಂಥವರು ಮಾತೆ ಸುಭದ್ರಾ ದೇವಿಯವರು. ಅವರು ತಮ್ಮ ಜೀವನದುದ್ದಕ್ಕೂ ಸುದೀರ್ಘವಾಗಿ ಅನೇಕ ಕಷ್ಟ ಕೋಟಲೆಗಳನ್ನು ಎದುರಿಸಿ ಇವತ್ತ ಈ ಒಂದು ಹಿರೇಮಠ ಪರಿವಾರಕ್ಕೆ ಈ ಒಂದು ಹಂತಕ್ಕೆ ತಂದು ನಿಲ್ಲಿಸುವುದರಲ್ಲಿ ಒಂದು ಸಾರ್ಥಕವಾದಂಥ ಶ್ರಮಕ್ಕೆ ಮಕ್ಕಳು ಹೂವಿನ ಹಾಸಿಗೆಯಾಗಿರಲಿಲ್ಲ, ಅನೇಕ ಮುಳ್ಳಿನ ಹಾಸಿಗೆಯಂತೆ ಅವರು ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಾ ಎದುರಿಸುತ್ತಾ ಎದೆಗುಂದದೆ ಅವರು ಮುನ್ನುಗ್ಗಿ ಈ ಒಂದು ಆದರ್ಶ ಕುಟುಂಬ ಕಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಆ ನಿಮಿತ್ತವಾಗಿ ಅವರ ಒಂದು ತುಲಾಭಾರ ಕಾರ್ಯಕ್ರಮ ಇವತ್ತ ಸಂತಸದಿಂದ ಎಲ್ಲ ಪೂಜ್ಯ ಶ್ರೀಗಳ ಒಂದು ಸಮ್ಮುಖದಲ್ಲಿ, ಎಲ್ಲ ಗಣ್ಯರ ಒಂದು ಸಮ್ಮುಖದಲ್ಲಿ ಭಕ್ತಿ ಭಾವದಿಂದ, ಅಷ್ಟೇ ಭಾವ ಉದ್ವೇಗದಿಂದ, ಈ ಒಂದು ಹೃದಯದಿಂದ ಅವರಿಗೆ ಸನ್ಮಾನ ಇದೊಂದು ತುಲಾಭಾರದ ಮುಖಾಂತರ ಅವರಿಗೆ ಕೃತಜ್ಞತೆ ಅರ್ಪಿಸ್ತಾ ಇದ್ದಾರೆ ಎಲ್ಲ ಕುಟುಂಬದ ಸದಸ್ಯರು, ಎಲ್ಲ ಶ್ರೀಗಳ ಒಂದು ಸಮ್ಮುಖದಲ್ಲಿ. ಮಾತೆಯವರು ಆಯುರಾರೋಗ್ಯ, ಅವರು ಇನ್ನೂ ಸುದೀರ್ಘವಾಗಿ ಈ ಒಂದು ಕುಟುಂಬಕ್ಕೆ, ಸಮಾಜಕ್ಕೆ ಅವರ ಮಾರ್ಗದರ್ಶನ ಇದೇ ರೀತಿ ಒದಗಿ ಬರಲಿ ಅಂತ ಎಲ್ಲರೂ ಕೂತಲ್ಲಿಂದೇ ಮನಸ್ಸಿಂದ ಹೃದಯದಿಂದ ಹಾರೈಸುವ, ಅವರಿಗೆ ಶುಭವಾಗಲಿ ಅಂತಕ್ಕಂಥ ಮಾತನ್ನು. ಇದು ಒಂದು ಸ್ಮರಣೀಯವಾದಂಥ ಘಳಿಗೆ. ಯಾಕಂದರೆ ಮಾತೆ ಸುಭದ್ರ ದೇವಿಯವರು ಸವಿಸಿರ್ತಕ್ಕಂಥ ಒಂದು ಜೀವನದ ಹೋರಾಟ ತುಂಬ ಅದ್ಭುತ. ಅವರೆಲ್ಲರ ಒಂದು ಶ್ರಮದಿಂದಲೇ ಇವತ್ತ ಈ ಸುಂದರವಾದಂಥ.